ನೋಡ್ಬಿಟ್ಟು ಹೋಗ್ತೀನಿ ನಾನು. ಹೊರಗಡೆ ಹೋಗಕ್ಕೆ ಹೊರಗಡೆನೇ ಇದೀವಿ. ಅವ್ರ ಜೊತೆ ಅಂತ ಮಾತಾಡ್ಬೇಕು ಅಂತ ಇಲ್ಲ. ಹಣ್ಣು ತಗೊಬಂದಿದ್ದೀನಿ, ಆ ಥರನೂ ಹಣ್ಣು ತಗೊಬಂದಿದ್ದೀನಿ. ಇವಾಗ ತಗೊಬಂದು ಅಲ್ಲಿ ಇಟ್ಟಿದ್ದೀನಿ, ತಗೊಬರ್ತೀನಿ. ಯಾಕೆ ಏನು ಅಂಥದ್ದು ಏನ್ ಮಾಡೋರು ಮೇಡಮ್? ಅಂಥದ್ದು ಏನ್ ಮಾಡೋರೆ?
ರೂಲ್ಸ್ ಐತೆ, ಅವ್ರು ಹೇಳಿದಷ್ಟು ನಾವ್ ಅಷ್ಟೇ.
ಅದು ಸರಿ, ನೀವು ಹೇಳಿದ್ದು ಅವ್ರು ಹೇಳಿದ್ದು ಸರಿ. ಯಾಕಂತದ್ ಏನ್ ಮಾಡೋರು ಹೇಳಿ? ಹಾ, ಅದು ಯಾಕೆ ಈ ತರ ಇಂತ ಅಲ್ಲಿ ನೀವು ಹಳ್ಳಿ ಸಿಟಿಲಿಂದ ಇಲ್ಲಿ ತಂದು ತಗೊಬಂದಿರಾ? ಇಲ್ಲಿ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದೀರಾ? ಯಾರ್ ಸಿಗರೇಟ್ ಸೇದಲ್ಲ, ಯಾರ್ ಬಿಡಿ ಸೇದಲ್ಲ, ಯಾರ್ ಕುಡಿಯಲ್ಲ, ಎಲ್ಲ ಬ್ಯಾನ್ ಮಾಡ್ಬೇಕು ಹಂಗಿದ್ರೆ. ಆ ಆಮೇಲೆ ಸಿಟಿನವರು ಖಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು. ಹಳ್ಳಿ ಎಲ್ಲೆಲ್ಲ ಹಳ್ಳಿ ಇದೆ ಅಲ್ಲಿ ಬರ್ಬೇಕು, ಎಲ್ಲೆಲ್ಲ ಹಳ್ಳಿ ಇದೆ ಅಲ್ಲಿ ಬರ್ಬೇಕು. ಇನ್ನ ಇಲ್ಲಿ ಬೆಂಗಳೂರು ಸಿಟಿದವರು ಖಾಕಿ ಬಟ್ಟೆ ಉಟ್ಕೊಂಡು ಇಲ್ಲಿ ಕಳ್ಸವ್ರಲ್ಲ, ಇಲ್ಲಿ ಬರ್ಬೇಕು. ಇನ್ನ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು, ಡ್ಯೂಟಿ ಮಾಡ್ಬೇಕು ಅಲ್ಲಿ. ಹೇಳೋದು ಇದನ್ನೇ. ಯಾಕೆ ಕಳ್ಸಲ್ಲ? ಯಾಕೆ ಇರ್ತೀರಾ? ಏನು ಯಾರು ಹುಡ್ದಿಲ್ವಾ? ಯಾರು ಜೀವ ಹುಡ್ದಿಲ್ವಾ? ಒಂದ್ ಹೆಣ್ಮಗು ಒಂದ್ ಹೆಣ್ಮಗುದು ಮಾನ ಕಾಪಾಡೋರಂದ್ರೆ ಯಾಕೆ ಯಾಕೆ ಈ ತರ ಇಷ್ಟು ಕಿತ್ಯಾ?
ಸಿದ್ದಣ್ಣ.
ಎಲ್ಲರಿಗೂ ಹೊರಗಡೆ ನೋಡಕ್ ಅವಕಾಶ ಇಲ್ವಾ? ಬಿಡ್ಲೇಬೇಕು, ನೋಡ್ಲೇ ಹೋಗ್ಬೇಕು, ಆಯ್ತಾ?
ಈಗ ಎದಕ್ಕೆ ಬಂದೆ ನಿಮ್ಗೆ?
ನಾನ್ ನೋಡಕ್ಕೆ ಬಂದೀನಿ, ದರ್ಶನ್ ನೋಡ್ಕೊಂಡು ಹಣ್ಣು ತಗೋ ಬಂದಿದ್ದೆ, ಅಲ್ಲಿ ಇಟ್ಟಿದ್ದೀನಿ.
ಎಲ್ಲಿಂದ ಬಂದೆ?
ನಾನ್ ಗುಲ್ಬರ್ಗಲ್ಲಿ ಗುಲ್ಬರ್ಗದವರು ನಾನು. ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರೋರು. ನಾನು ಇವಾಗ ನೋಡ್ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ. ನಾನು ನೋಡ್ಕೊಂಡೇ ಹೋಗ್ಬೇಕೆ, ಆಯ್ತಾ? ಇವಾಗ ಸಿಗರೇಟ್ಸ್ ಇದಾರೆ, ಇದು ಇದಾರೆ ಅಂತ ಇಲ್ಲಿ ತಗೊಬಂದು ಶಿಫ್ಟ್ ಮಾಡೋರ.
ಹೇಳಿ.
ಬೆಂಗಳೂರಲ್ಲೂ ಹೋಗಿದ್ದೀನಿ, ಬೆಂಗಳೂರಲ್ಲೂ ಹೋಗಿದ್ದೀನಿ, ಅಲ್ಲೂ ನೋಡಿದೀನಿ. ಅವ್ರನ್ನ ಹಣ್ಣು ತಗೊಬಂದೆ, ಹೊರಗಡೆ ಕೊಟ್ರು. ಇಲ್ಲಿ ತಗೊಬಂದು ಏನ್ ಕಾರಣ? ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕವ್ರಲ್ಲ, ಕಾಕಿದವ್ರೆ ಅಲ್ಲಿ ಬೆಂಗಳೂರವ್ರು ಹಳ್ಳಿಯಾಗ ಮಾಡ್ಲಿ, ಹಳ್ಳಿದವ್ರು ಹೋಗಿ ಸಿಟಿಯಾಗ ಮಾಡ್ಲಿ ಪೊಲೀಸರು ಎಲ್ಲ ಹೋಗಿ. ಆ ತರ ಅವ್ರು ಮಾಡ್ತಾರೆ ನೋಡೋಣ. ಯಾಕೆ ಈ ತರ ಒಳಗಡೆ ಹೋಗಲ್ದಂಗ ಮಾಡಲ್ದಂಗ ಮಾತಾಡಲ್ದಂಗ ಏನೋ ಬರ್ತಾರೆ, ಅವ್ರಿಗೋಸ್ಕರ ಅಂತ ಬರ್ತಾವ್ರೆ. ಬಂದ್ರೆ ಬಿಡ್ಬೇಕಲ್ವಾ? ಒಂದೆರಡು ಮಾತಾಡಕ್ನು ಬಿಡ್ಬೇಕು. ಆ ತರ ಯಾಕೆ ಯಾಕೆ ಮಾಡಲ್ಲ ಅಂತ, ಯಾಕೆ ಬಿಡಲ್ಲ ಅಂತ. ಜನ ಬರ್ಲಿ, ಇದು ಇಡೀ ದೇಶನೇ ಬರ್ಲಿ, ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ, ಬರ್ಲಿ ಬರ್ಲಿ.
ಅಂದ್ರೆ ಕಾನೂನು ಮತ್ತು ಕ ಇದ್ರ ಬಗ್ಗೆ ನ್ಯಾಯ ಅಲ್ಲಮ್ಮ.
ಏನು ಮಾತಾಡ್ಬೇಕಲ್ಲವಾ? ಮಾತಾಡ್ತಾರಲ್ಲ ರೀ ಸರ್, ಮಾತಾಡಕ್ ಬರ್ಬಾರ್ದು.
ಅಲ್ಲ.
ರಕ್ತ ಸಂಬಂಧಕ್ಕೆ ಮಾತ್ರ ಬಿಡೋದಂದ್ರೆ ಅವ್ರು ನಮ್ ನಮ್ದು ನಾವ್ ನೋಡ್ಬೇಕಂತ, ಅವ್ರಿಗೂ ನೋಡ್ಬೇಕಂತ ನಾವ್ ಬಂದೀವಿ ಬಂದೀವಿ ಮಾತಾಡ ಹೋಗ್ಬೇಕಂತ ಬಂದೀವಿ. ಇನ್ನ ಅವ್ರನ್ನೇ ಬಿಡ್ತೀವಿ, ನಮ್ಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರು ನಮ್ಗ್ ಬೇಕಂತಾನೆ ಬಂದೀವಲ್ಲ. ಆ ಇವಾಗ ಅವ್ರು ನಮಗ್ ಬೇಕಂತಾನೆ ನಾವ್ ಬಂದೀವಿ. ನಮಗೂ ಬಿಡ್ಬೇಕು, ಅವಕಾಶ ಮಾಡ್ಕೊಡ್ಬೇಕು, ಆಯ್ತಾ?